ಸ್ನೇಹಿತರೆ, ನಿಮಗೆ ಕರ್ನಾಟಕ ನ್ಯೂಸ್ ನೈಂಟಿ ನೈನ್ಗೆ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಇನ್ನೇನು ಕೇವಲ ಒಂದು ತಿಂಗಳು ಮಾತ್ರ ಬಾಕಿ ಇದೆ. ಹೇಗಾದರೂ ಮಾಡಿ ಈ ಸಲ ಕಪ್ ಗೆಲ್ಲಲೇಬೇಕೆಂಬ ಹಠವನ್ನು ಆರ್ ಸಿ ಬಿ ತೊಟ್ಟಿದೆ. ಹಾಗಾಗಿ ಈ ಸೀಸನ್ನಲ್ಲಿ ಆರ್ ಸಿ ಬಿಯನ್ನು ಲೀಡ್ ಮಾಡೋರು ಯಾರು ಎಂಬ ಚರ್ಚೆಯು ಹಲವರಲ್ಲಿ ಉಂಟಾಗಿದೆ. ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಿದ್ದಾರೆ. ಕ್ಯಾಪ್ಟನ್ಸಿ ರೇಸ್ನಲ್ಲಿ ಸ್ಟಾರ್ ಪ್ಲೇಯರ್ ವಿರಾಟ್ ಕೊಹ್ಲಿ ಸೇರಿದಂತೆ ಹಲವರ ಹೆಸರುಗಳು ಕೇಳಿಬಂದಿದ್ದವು. ಈ ಎಲ್ಲ ಚರ್ಚೆಗಳಿಗೂ ಈಗ ಉತ್ತರ ಸಿಕ್ಕಂತಾಗಿದೆ. ಅದು ರಜತ್ ಪಾಟಿದಾರ್ ಅವರಿಂದ. ಹೌದು ಸ್ನೇಹಿತರೆ, ಆರ್ ಸಿ ಬಿಯ ನಾಯಕನಾಗಿ ರಜತ್ ಪಾಟಿದಾರ್ ಅವರು ಸಿಂಹಾಸನ ಅಲಂಕರಿಸಿದ್ದಾರೆ. ಇದು ರಜತನ ರಜತ ವೈಭವ ಎಂದು ಹೇಳಬಹುದು. I P ಎಲ್ನಲ್ಲಿ ರಜತ್ ಪಾಟಿದಾರ್ ದೊಡ್ಡ ಹೆಸರು ಮಾಡಲು ವಿರಾಟ್ ಕೊಹ್ಲಿಯೇ ಕಾರಣ ಎಂದು ಹೇಳುತ್ತಾರೆ. ಈಗ ರಜತ್ ಪಾಟಿದಾರ್ ನಾಯಕನಾಗಲು ವಿರಾಟ್ ಕೊಹ್ಲಿಯೇ ಕಾರಣ ಎಂದು ಸ್ಪಷ್ಟವಾಗಿದೆ. ಹೇಗೆಂದರೆ, ರಜತ್ ಅವರು ಕ್ಯಾಪ್ಟನ್ ಆಗುತ್ತಿದ್ದಂತೆ ಕೊಹ್ಲಿಯ ಗುಣಗಾನ ಮಾಡಿದ್ದಾರೆ. ಇದು ಗುರು ಶಿಷ್ಯನ ಬಾಂಧವ್ಯವನ್ನು ಎತ್ತಿ ತೋರಿಸುತ್ತದೆ. ಆರ್ ಸಿ ಬಿಗೆ ಇದ್ದಷ್ಟು ಅಭಿಮಾನಿ ಬಳಗ ಬೇರೆ ಯಾವ ತಂಡಕ್ಕೂ ಇಲ್ಲ. ಆರ್ ಸಿ ಬಿ ಎಂದರೆ ಒಂದು ಹೆಮ್ಮೆ ಹಾಗೂ ವಿರಾಟ್ ಕೊಹ್ಲಿ. I P L ಎಂದರೆ ಎಲ್ಲರಿಗೂ ಒಂದು ಮೋಜು ಮಸ್ತಿ ಆದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಆರ್ ಸಿ ಬಿ ಒಂದು ಎಮೋಷನ್ ಎಂದು ಹೇಳಬಹುದು. ವಿರಾಟ್ ಕೊಹ್ಲಿ ಅವರು ನಾಯಕನಾಗಲು ಎಂದು ಆಸೆ ಪಡುವುದಿಲ್ಲ. ಅವರು ಅವರ ದೊಡ್ಡತನವನ್ನು ನಿಯತ್ತು ಹಾಗೂ ಆರ್ ಸಿ ಬಿಯ ಒಂದು ನಿಯತ್ತಿನ ಆಟದಲ್ಲಿ ತೋರಿಸುತ್ತಾರೆ. ಈಗ ಆರ್ ಸಿ ಬಿಯ ನಾಯಕನಾಗಿರುವ ರಜತ್ ಅವರು ವಿರಾಟ್ ಕೊಹ್ಲಿಯ ಶಿಷ್ಯ. ಅನುಭವ ಹೊಂದಿರುವ ಅವರ ಗುರುವಿನ ಸಲಹೆ ಪಡೆದುಕೊಂಡು ಆರ್ ಸಿ ಬಿ ನಾಯಕತ್ವವನ್ನು ನಿಭಾಯಿಸಲಿದ್ದಾರೆ ರಜತ್ ಪಾಟಿದಾರ್.